ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಸಿಎಂ ರಾಜೀನಾಮೆಗೆ ಒತ್ತಾಯಿಸಿ ಪ್ರತಿಭಟನೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದ 187 ಕೋಟಿ ಹಗರಣ ಹೊಣೆ ಹೊತ್ತು ರಾಜ್ಯದ ಮುಖ್ಯಮಂತ್ರಿ ಹಾಗೂ ಹಣಕಾಸು ಸಚಿವರಾದ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಎಂದು ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಿಜೆಪಿ ಎಸ್ಟಿ ಮೋರ್ಚಾ ವತಿಯಿಂದ ಪ್ರತಿಭಟನೆ ಮಾಡಿದರು. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುವ ಮುಖಾಂತರ ಪ್ರತಿಭಟನೆ ನಡೆಸಿದರು. ಬಿಜೆಪಿ ಜಿಲ್ಲಾ ಅಧ್ಯಕ್ಷ ರಾಮಕೃಷ್ಣಪ್ಪ ಮಾತನಾಡಿ, ಎಸ್ಸಿ ಎಸ್ಟಿಗಳಿಗೆ ಬಳಕೆಯಾಗಬೇಕಿದ್ದ ಹಣವನ್ನ ಬಿಟ್ಟಿ ಭಾಗ್ಯಗಳಿಗೆ ಬಳಸಿಕೊಂಡು ಎಸ್ಸಿ ಎಸ್ಟಿಗಳ ಪರವಾಗಿದ್ದೇವೆ ಎಂದು ಹೇಳಿ ಅವರ ಮತ ಪಡೆದು ಬೀದಿಗೆ ಬಿಟ್ಟಿದ್ದಾರೆ. ಆದ್ದರಿಂದ ಸಿಎಂ ಸಿದ್ದರಾಮಯ್ಯ ಹಗರಣದ ಹೊಣೆ ಹೊತ್ತು ರಾಜೀನಾಮೆ ನೀಡಲಿ ಎಂದು ಒತ್ತಾಯಿಸಿದರು. ಇದೇ ವೇಳೆ ದೊಡ್ಡಬಳ್ಳಾಪುರ ಶಾಸಕ ಧೀರಜ್ ಮುನಿರಾಜ್, ಮಾಜಿ ಶಾಸಕರಾದ ಪಿಳ್ಳ ಮುನಿ ಶಾಮಪ್ಪ, ಜಿ ಚಂದ್ರಣ್ಣ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್, ತಾಲೂಕಾ ಅಧ್ಯಕ್ಷ ಸುನೀಲ್, ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಡೇರಿ ನಾಗೇಶ್, ತಮ್ಮಯ್ಯ, ಮುನಿಕೃಷ್ಣಪ್ಪ, ಚನ್ನಕೇಶವ ಹೊಸಕೋಟೆ, ರಮೇಶ್ ಸೇರಿದಂತೆ ಇನ್ನು ಅನೇಕ ಉಪಸ್ಥಿತರಿದ್ದರು. Yeliyur Radhakrishna, NKS TV4 news, Devanahalli.
ನಡ್ಕೊಳ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಕೂಡಲೇ ತೊಲಗಬೇಕು ಅಂತ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇದೇ ವಾಲ್ಮೀಕಿ ಸಮಾಜದ ಒಬ್ಬ ಮುಖಂಡರಾದಂತ ರಾಜಣ್ಣವ್ರ ಬೆಳಿಗ್ಗೆ ಒಂದೇನೋ ಒಂದು ಪೇಪರ್ ಅಲ್ಲಿ ಓದ್ತಾ ಇದ್ದೆ, ಅವರೊಂದು ಚಾಲೆಂಜ್ ಮಾಡಿದ್ರು. ಏನಂದ್ರೆ, ಈ ಸಿದ್ದರಾಮಯ್ಯ ರಾಜೀನಾಮೆ ಹಾಕೊಡ್ಬೇಕು, ಅವ್ರು ರಾಜೀನಾಮೆ ಕೊಡೋದಾದ್ರೆ ಚಂದ್ರಶೇಖರ ಸ್ವಾಮೀಜಿಗಳು, ಒಕ್ಕಲಿಗರ ವಿಶ್ವ ಒಕ್ಕಲಿಗರ ಮಠ ಸ್ವಾಮೀಜಿಗಳು ನೀವು ರಾಜೀನಾಮೆ ಕೊಡಿ ಅಂತ ಕೇಳಿದ್ದಾಗ ಅವ್ರು ರಾಜೀನಾಮೆ ಕೊಡಿ ಅಂತ ಕೇಳಿಲ್ಲ. ಬಟ್ DK Shivakumar ಅವರಿಗೆ ಅಧಿಕಾರವನ್ನು ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡಿ ಅಂತ ಕೇಳಿದಾಗ ಅವರು ತ್ಯಾಗ ಮಾಡಿ, ನೀವು ಸ್ವಾಮೀಜಿಯನ್ನ ತ್ಯಾಗ ಮಾಡಿ ನಾನು ಕಾವಿ ಡ್ರೆಸ್ ಅನ್ನ ಹಾಕೊಂಡು ಸ್ವಾಮೀಜಿ ಆಗ್ತೀನಿ ಅಂತ ರೆಡಿ ಆಗಿದ್ರೆ, ಒಬ್ಬ ST ಸಮಾಜದ ಮುಖಂಡನಾಗಿ ಸಮಾಜದ ಒಂದು ಸವಲತ್ತನ್ನ ಪಡ್ಕೊಂಡು ಈ ಇದರಲ್ಲಿ ಒಂದು ಅವರೇನು ಈ ಅನುದಾನದಲ್ಲಿ ಅವರು ಮುಖ್ಯಮಂತ್ರಿ ಮಂತ್ರಿ ಸ್ಥಾನವನ್ನು ಪಡೆದವರು, ಆ ಮಂತ್ರಿ ಕೂಡಲೇ ರಾಜೀನಾಮೆ ಕೊಡಬೇಕು ರಾಜಣ್ಣವರು. ಮತ್ತೆ ಅವ್ರಿಗೆ ಸ್ವಾಮೀಜಿ ಹತ್ರ ನಾನು ಬೆಳಿಗ್ಗೆ ಮಾತಾಡಿದೆ, ಅವ್ರು ರೆಡಿ ಇದಾರಂತೆ, ಕಾವಿ ಹೊಲ್ಸ್ಕೊಂಡು ರೆಡಿ ಇದಾರಂತೆ. ರಾಜಣ್ಣವ್ರು ಕೂಡಲೇ ರಾಜೀನಾಮೆ ಕೊಟ್ಟು ಸ್ವಾಮೀಜಿ ಆಗ್ಲಿಕ್ಕೆ ತಯಾರಿದ್ರೆ ನಾಳೆ ಭಾನುವಾರ ದಿವಸ ರೆಡಿ ಇದ್ದಾರೆ ಸ್ವಾಮೀಜಿ ಅವರು. ಅವ್ರು ಬಂದು ಅದಕ್ಕೆ ಇದು ಸ್ವಾಮಿ ದೀಕ್ಷೆಯನ್ನ ಪಡಿಬೋದು, ಆ ಸ್ವಾಮೀಜಿಗಳೇ ದೀಕ್ಷೆ ಕೊಡ್ತಾರಂತೆ ಅಂತ ಹೇಳಿ ಬೆಳಿಗ್ಗೆ ಸ್ವಾಮೀಜಿಯವರು ಹೇಳಿದ್ದಾರೆ. ದಯವಿಟ್ಟು ರಾಜಣ್ಣವರು ಆ ಸಮಾಜಕ್ಕಿದ್ದಂತ ದುಡ್ಡನ್ನು ಉಳಿಸ್ಕೊಳ್ಳೋಕೆ ಯೋಗ್ಯತೆ ಇಲ್ಲದಂತ ರಾಜಣ್ಣ ಇವತ್ತೇ ರಾಜೀನಾಮೆ ಕೊಟ್ಟು ಭಾನುವಾರ ಬೆಳಿಗ್ಗೆ ಬಂದು ಅವರು ಮಠಾಧೀಶರಾಗಿ ಒಂದು ಅದಕ್ಕೆ ಇದನ್ನ ಏನು ದೀಕ್ಷೆಯನ್ನು ತಗೊಳ್ಬೇಕು ಅಂತ ಅವರಲ್ಲಿ ಮನವಿಯನ್ನು ಮಾಡ್ತೇನೆ, ಆಗ್ರಹ ಪಡಿಸ್ತೇನೆ. ಅದೇ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರು ಹಣಕಾಸಿನ ಸಚಿವರು, ಇವರು ಗಮನಕ್ಕೆ ಬರದೆ ಯಾವುದೇ ಹಣವನ್ನ ವರ್ಗಾವಣೆ ಮಾಡಕ್ ಬರಲ್ಲ. ಈ ಒಂದು ST ಇದು ಸಮುದಾಯದ ದುಡ್ಡನ್ನ ಆ ಜನಾಂಗದ ಒಂದು ನಾಗೇಂದ್ರ ಅವರು ರಾಜೀನಾಮೆ ಕೊಡಿಸಿದ್ರೆ ಸಾಲದು, ಅವರು ಮುಖ್ಯಮಂತ್ರಿ ನೇರವಾಗಿ ಮುಖ್ಯಮಂತ್ರಿ ಹೊಣೆ ಇದ್ದಾರೆ, ಮುಖ್ಯಮಂತ್ರಿಗಳು ಕೂಡ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಪಡಿಸ್ತಾ ಇದ್ದೇವೆ.